ಕೆಎಲ್ಇ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆ ನಿಮಿತ್ತ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಅಂಕೋಲಾ ಕೆಎಲ್ಇ ಕಾಲೇಜಿನಲ್ಲಿ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಕೆಎಲ್ಇ ಸಂಸ್ಥೆಯ ಕಾರ್ಯದರ್ಶಿ ಡಿಎಲ್ ಭಟ್ಕಳ ಗಿಡಕ್ಕೆ ನೀರೆರೆದು ಶಿಬಿರವನ್ನ ಉದ್ಘಾಟಿಸಿ, ರಕ್ತದಾನ ಶ್ರೇಷ್ಠ ದಾನ. ಅತಿ ಹೆಚ್ಚು ಸಾವುಗಳು ಅಪಘಾತ ಮತ್ತು ಹೆರಿಗೆಯ ವೇಳೆ ರಕ್ತಸ್ರಾವದಿಂದ ಸಂಭವಿಸುತ್ತವೆ. ರಕ್ತದಾನದಿಂದ ಬಹಳಷ್ಟು ಪ್ರಯೋಜನಗಳಿದ್ದು, ಹದಿನೆಂಟರಿಂದ ಅರವತ್ತು ವಯೋಮಿತಿಯೊಳಗಿನ ಆರೋಗ್ಯವಂತರು ರಕ್ತದಾನ ಮಾಡಬಹುದು ಎಂದರು. ಉತ್ತರ ಕನ್ನಡ ರಕ್ತನಿಧಿಯ ಡಾಕ್ಟರ್ ನಾರಾಯಣ್ ಮುಡ್ಲೆಗೆರೆ ರಕ್ತದಾನ ಮಹತ್ವವನ್ನ ವಿವರಿಸಿ ಶಿಬಿರವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಪ್ರಾಂಶುಪಾಲ ವಿನಾಯಕ್ ಜಿ ಹೆಗಡೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಸಂಸ್ಥೆಯ ಸದಸ್ಯರಾದ ಡಾಕ್ಟರ್ ಮಿನ್ನಲ್ ನಾರ್ವೇಕರ್, ಕೌಟುಂಬಿಕ ಸಲಹಾ ಕೇಂದ್ರದ ತಿಮ್ಮಣ್ಣ ಭಟ್, ಡಿಎಡ್ ಕಾಲೇಜಿನ ಪ್ರಾಚಾರ್ಯೆ ಸರೋಜಿನಿ ಹಾರ್ವಾಡೇಕರ್, ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯ ಗಂಗಾಧರ್ ಎಸ್ಐ, ಪದವಿ ಕಾಲೇಜಿನ ಪ್ರಾಚಾರ್ಯೆ ನಾಗಮ್ಮ ಮಮದಾಪುರ, ಪಿಯು ಕಾಲೇಜಿನ ಪ್ರಾಚಾರ್ಯೆ ಸ್ಮಿತಾ ಪಾತೇರ್ಪೇಕರ್, ಹೈಸ್ಕೂಲ್ ಮುಖ್ಯಾಧ್ಯಾಪಕಿ ನಾಗಮ್ಮ ಆಗೇರ, ಪಿಪಿಎಸ್ ಪ್ರಾಥಮಿಕ ಕಾಲೇಜಿನ ನಾಗರಾಜ್ ಸರೂರ ಉಪಸ್ಥಿತರಿದ್ದರು. ರಾಜ್ಯಾದ್ಯಂತ ಕೆಎಲ್ಇ ಸಮೂಹ ಸಂಸ್ಥೆಗಳಲ್ಲಿ ರಕ್ತದಾನ ಶಿಬಿರವು ನಿರಂತರ ನಾಲ್ಕು ದಿನಗಳ ಕಾಲ ನಡೆಯುತ್ತಿದೆ. ಪ್ರಾಚಾರ್ಯ ವಿನಾಯಕ್ ಹೆಗಡೆ, ಪದವಿ ವಿದ್ಯಾರ್ಥಿ ಮಹಾಲಸಾ ಪೈ, ಸಹನಾ ಕೇಣಿಕರ್, ರಂಜನ್ ನಾಯ್ಕ್, ಎನ್ಎಸ್ಎಸ್ ಸೇರಿದಂತೆ ಐವತ್ತು ಜನ ರಕ್ತದಾನ ಮಾಡಿದರು.
ಒಂದು ಕಾಲದಲ್ಲಿ ಟೆಂಪೋ ಓಡಿಸಿಕೊಂಡೇ ಬದುಕು ಕಟ್ಟಿಕೊಂಡವರು, ಬಣ್ಣದ ಕನಸನ್ನ ನನಸಾಗಿಸಿಕೊಂಡವರೆಲ್ಲ ಕಳೆದ ಮೂರ್ನಾಲ್ಕು ವರ್ಷಗಳ ಅವಧಿಯಲ್ಲಿ ದಿನ ದೂಡಲು ಹೆಣಗಾಡುತ್ತಿದ್ದಾರೆ. ಭಟ್ಕಳ ಹಾಗೂ ಹೊನ್ನಾವರ ತಾಲೂಕಿನ ಟೆಂಪೋ ಚಾಲಕ ಮಾಲಕರ ಬದುಕು ಈಗ ದಯನೀಯ ಸ್ಥಿತಿಗೆ ಬಂದಿದೆ. ಈ ಕುರಿತು ಇಲ್ಲಿದೆ ವರದಿ.
ಭಟ್ಕಳ ಹೊನ್ನಾವರದಲ್ಲಿ ಎಂಬತ್ತಕ್ಕೂ ಹೆಚ್ಚು ಟೆಂಪೋಗಳು ಓಡಾಡಿಕೊಂಡಿವೆ. ಏನಿಲ್ಲ ಎಂದರೂ ಎರಡ್ನೂರು ಕುಟುಂಬಗಳಿಗೆ ಇದೇ ಟೆಂಪೋ ಪ್ರಯಾಣವೇ ಆಧಾರ. ಒಂದು ಕಾಲಕ್ಕೆ ಇದೇ ಟೆಂಪೋಗಳು ಚಾಲಕ ಮಾಲಕರಿಗೆ ಅನ್ನ ನೀಡಿವೆ. ಕೆಲವರಿಗೆ ಊರಿನಲ್ಲಿ ಧನಿಕ ಪಟ್ಟವನ್ನ ನೀಡಿದ್ದನ್ನ ಜನರು ಮರೆತಿಲ್ಲ. ಸರಿಸುಮಾರು ಎರಡು ದಶಕಗಳಿಗೂ ಕಾಲ ಊರು ಕೇರಿಯಲ್ಲಿ ಮೆರೆದಾಡಿದ್ದ ಟೆಂಪೋಗಳು ಬರಬರುತ್ತಾ ಸುಸ್ತಾದಂತೆ ಕಂಡುಬರುತ್ತಿದೆ. ಮೂರು ತಿಂಗಳಿಗೆ ಏಳು ಸಾವಿರ ತೆರಿಗೆ, ವರ್ಷಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ವಿಮೆ, ವರ್ಷಕ್ಕೆ ಐದು ಸಾವಿರ ರೂಪಾಯಿ ಪಾಸಿಂಗ್ ಹಣ ಪಾವತಿಸಿ ಗಾಡಿ ಓಡಿಸುವುದೇ ಚಾಲಕರಿಗೆ ಕಷ್ಟಕರವಾಗಿದೆ. ಹಾಗಂತ ಟೆಂಪೋಗಳನ್ನ ಮನೆಯಲ್ಲೇ ಇಟ್ಟು ಸುಮ್ಮನೆ ಕುಳಿತುಕೊಳ್ಳುವ ಹಾಗಿಲ್ಲ. ಬ್ಯಾಂಕ್ ಸಾಲ ತುಂಬಿಸಿಕೊಳ್ಳಲು ಬ್ಯಾಂಕಿನವರು ಸಾಲುಗಾರನ ಮನೆ ಬಾಗಿಲಿಗೆ ಬರುತ್ತಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸ ಇರಲಿ, ಹೊಟ್ಟೆ ತುಂಬಿಸಿಕೊಳ್ಳಲು ಕಷ್ಟವಾಗುತ್ತಿದೆ. ಕೊರೋನಾ ಕಾರಣದಿಂದ ಕಳೆದ ಎರಡು ವರ್ಷಗಳ ಕಾಲ ಉದ್ಯೋಗವನ್ನೇ ಕಳೆದುಕೊಂಡು ಶೆಡ್ನಲ್ಲಿ ವಿಶ್ರಾಂತಿಗೆ ಜಾರಿದ ಟೆಂಪೋಗಳ ಸ್ಥಿತಿ ಇನ್ನೂ ಬದಲಾದ ಹಾಗೆ ಕಾಣಿಸ್ತಿಲ್ಲ. ತೀರ್ಥಯಾತ್ರೆ, ಪ್ರವಾಸ ಕಾರ್ಯಕ್ರಮಗಳು ತೀರಾ ವಿರಳವಾಗಿ ಬಿಟ್ಟಿವೆ. ಅಲ್ಲಲ್ಲಿ ದೂರ ಹೊರಟವರು ದೊಡ್ಡ ದೊಡ್ಡ ಬಸ್ಸುಗಳತ್ತ ಒಲವು ತೋರುತ್ತಿದ್ದಾರೆ. ಅಕ್ಕಪಕ್ಕದ ಊರುಗಳಿಗೆ ಓಡಾಡಿ ಒಂದಷ್ಟು ಗಳಿಸೋಣ ಎಂದರೆ ಮದುವೆ ಕಾಲ ಇನ್ನಷ್ಟೇ ಆರಂಭವಾಗಬೇಕಾಗಿದೆ. ಸಾಲದಂತೆ ವಿಪರೀತ ಡೀಸೆಲ್ ಏರಿಕೆ ಟೆಂಪೋ ಮಾಲಕರ ಜಂಗಾಬಲ ಕುಸಿಯುವಂತೆ ಮಾಡಿದೆ.
ಕಳೆದ ಐದು ವರ್ಷದಿಂದ ಈ ಕಡೆ ನಮಗೆ ವೆಹಿಕಲ್ಸ್ ಇಟ್ಟುಕೊಂಡು ಭಾರಿ ನಷ್ಟ ಆಗಿದೆ. ಅಂದರೆ ಅತ್ಲಾಗೆ ನಡೆಸಲಿಕ್ಕೂ ಆಗುದಿಲ್ಲ, ಅತ್ಲಲ್ಲಿ ಬಿಡ್ಲಿಕ್ಕೂ ಆಗುದಿಲ್ಲ. ಆ ನಮೂನಿ ಪರಿಸ್ಥಿತಿಯಲ್ಲಿ ನಾವು ಇದು ಮಾಡ್ತಾ ಇದ್ದೇವೆ. ಮತ್ತು ಈ ಕರೋನಾ ಬಂದ ಮೇಲೆ ನಮಗೆ ತುಂಬಾ ಇದಾಗಿದೆ. ಮತ್ತು ಡೀಸೆಲ್ ನೂರ ಐದು ಹೋಗಿತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ನಮಗೆ ಭಾರಿ ತೊಂದರೆ ಆಗಿದೆ. ನಮ್ಮ ಸಂಸಾರ ಉಂಟು, ಗಾಡಿ ಎಂಬತ್ತು ಗಾಡಿ ಉಂಟು, ಅದರಲ್ಲಿ ನೂರ ಐವತ್ತು ಇನ್ನೂರು ಕುಟುಂಬ ಅದೇ. ಮಕ್ಕಳದ್ದು ಎಜುಕೇಶನ್ ಮಾಡಬೇಕು, ಅದೆಲ್ಲ ಮಾಡಬೇಕು. ಗೌರ್ಮೆಂಟ್ನವರು ಅದರ ಬಗ್ಗೆ ಸ್ವಲ್ಪ ಇದು ಮಾಡಿ ನಮಗೆ ಅನುಕೂಲ, ಬದುಕಲಿಕ್ಕೆ ಒಂದು ದಾರಿನೂ ಆಗ್ತದೆ.
ಭಟ್ಕಳ ಕುಮಟಾ ಮಾರ್ಗವಾಗಿ ಓಡಾಡುವ ಸರ್ಕಾರಿ ಬಸ್ಸುಗಳು ಟೆಂಪೋ ಮಾಲಕರ ಗಳಿಕೆಯನ್ನ ಕಸಿದುಕೊಳ್ಳುತ್ತಿವೆ. ಆಗಾಗ್ಗೆ ಕೈ ಸುಟ್ಟುಕೊಂಡೇ ಟೆಂಪೋಗಳನ್ನ ಮುಂದಕ್ಕೆ ಓಡಿಸಿಕೊಂಡು ಹೋಗಬೇಕಾದ ಸ್ಥಿತಿ ಇದೆ. ಇವೆಲ್ಲದರ ಒಟ್ಟು ಪರಿಣಾಮವಾಗಿ ಟೆಂಪೋ ನಿರ್ವಾಹಕರ ಕೆಲಸ ಮಾಡಿಕೊಂಡಿದ್ದ ಬಹಳಷ್ಟು ಜನರು ಟೆಂಪೋದಿಂದ ಇಳಿದು ಹೋಗಿದ್ದಾರೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಟೆಂಪೋಗಳನ್ನ ಗುಜರಿ ಮಾಡಿ ಮಾರಾಟ ಮಾಡಲಾಗಿದೆ. ಇದ್ದ ಹೆಚ್ಚಿನ ಟೆಂಪೋಗಳಿಗೆ ಮಾಲಕರೇ ಚಾಲಕರು. ಇನ್ನು ಕೊರೋನಾ, ಡೀಸೆಲ್ ದರ ಏರಿಕೆ ಇತ್ಯಾದಿ ಕಾರಣಗಳಿಂದ ಸಂಕಷ್ಟಕ್ಕೆ ಸಿಲುಕಿರುವ ಟೆಂಪೋ ಚಾಲಕ ಮಾಲಕರತ್ತ ಯಾರೂ ಕಣ್ಣು ಹಾಯಿಸ್ತಿಲ್ಲ. ಕೊರೋನಾ ಮೊದಲ ಅಲೆಯ ಹೊತ್ತಿನಲ್ಲಿ ಆಹಾರ ಕಿಟ್ ಕೈ ಸೇರಿತಾದರೂ ಎರಡನೇ ಅಲೆ ಆಕ್ರಮಿಸಿಕೊಳ್ಳುತ್ತಿದ್ದ ಕಾಲದಲ್ಲಿ ಕಿಟ್ನ ಮಾತೇ ಕೇಳಿಸ್ಲಿಲ್ಲ. ಕಷ್ಟದ ಸಮಯದಲ್ಲಿ ಸರ್ಕಾರ ತೆರಿಗೆಯಲ್ಲಾದರೂ ಒಂದಷ್ಟು ವಿನಾಯಿತಿ ನೀಡಿ ಎನ್ನುವ ಆಗ್ರಹ ಟೆಂಪೋ ಚಾಲಕರದ್ದಾಗಿದೆ. ವಸಂತ್ ದೇವಾಡಿಗ, karavali munjavu digital, Bhatkal.
ದಲಿತ ದೌರ್ಜನ್ಯ ಕಾಯ್ದೆಯಡಿ ಆರೋಪಿತರಾಗಿರುವ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರನ್ನ ಬಂಧಿಸುವಂತೆ ಹಾಗೂ ಪ್ರಕರಣವನ್ನ ಮುಚ್ಚಿಹಾಕಲು ಯತ್ನಿಸುತ್ತಿರುವ ತನಿಖಾಧಿಕಾರಿಯಾದ ಶಿರಸಿ ಡಿವೈಎಸ್ಪಿಯನ್ನ ಸೇವೆಯಿಂದ ಅಮಾನತುಗೊಳಿಸುವಂತೆ ಹಳಿಯಾಳ ದಲಿತಪರ ಸಂಘಟನೆಗಳ ಒಕ್ಕೂಟ ಆಗ್ರಹಿಸಿದೆ.
ಬುಧವಾರ ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮೇಘರಾಜ್ ಭಜಂತ್ರಿ, ಎರಡ್ ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಹನ್ನೊಂದರಂದು ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ವಿನೋದ್ ಮಾದೇವ ತೇಗನಹಳ್ಳಿ ಎಂಬುವರ ಮದುವೆ ಪ್ರಕರಣದ ಸಲುವಾಗಿ ದಲಿತ ಮುಖಂಡರೆಲ್ಲರೂ ಸೇರಿ ಬಗೆಹರಿಸಲು ಹೋದಾಗ ವಿಧಾನ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಪೊಲೀಸ್ ಠಾಣೆಗೆ ನುಗ್ಗಿ ಕರ್ತವ್ಯದಲ್ಲಿದ್ದ ಪೊಲೀಸ್ ಅಧಿಕಾರಿಗಳ ಎದುರಲ್ಲೇ ದಲಿತ ಸಮುದಾಯಕ್ಕೆ ನಿಂದಿಸಿದ್ದಲ್ಲದೆ ಬೆದರಿಕೆ ಒಡ್ಡಿದ್ದರು. ಈ ಕುರಿತು ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಎಸ್ಎಲ್ ಘೋಟ್ನೇಕರ್ ವಿರುದ್ಧ ಹನುಮಂತ ಗಂಗಪ್ಪ ಛಲವಾದಿ ಎಂಬುವರು ದಲಿತ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಆದರೆ ಘಟನೆ ನಡೆದು ಎರಡು ವರ್ಷ ಕಳೆಯುತ್ತಾ ಬಂದಿದ್ದರೂ ಪ್ರಕರಣದ ತನಿಖಾಧಿಕಾರಿ ಇಲ್ಲಿಯವರೆಗೂ ನ್ಯಾಯಾಲಯಕ್ಕೆ ಆರೋಪಪಟ್ಟಿ ಸಲ್ಲಿಸದೆ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆ. ಆರೋಪಿಯನ್ನ ಇದುವರೆಗೂ ಬಂಧಿಸದೆ ಪ್ರಕರಣವನ್ನ ಮುಚ್ಚಿಹಾಕುವ ಹುನ್ನಾರ ನಡೆಸಿದ್ದಾರೆ ಎಂದು ಮೇಘರಾಜ್ ಭಜಂತ್ರಿ ಆರೋಪಿಸಿದರು. ಇನ್ನು ಈ ಬಗ್ಗೆ ತನಿಖಾಧಿಕಾರಿ ಬಳಿ ವಿಚಾರಿಸಿದ್ದಲ್ಲಿ ಆರೋಪಿಯು ಪ್ರಕರಣದ ರದ್ದು ಕೋರಿ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ದು, ಪ್ರಜಾಪ್ರತಿನಿಧಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದು ಅಡಿಯಲ್ಲಿ ಬರುತ್ತಿರುವುದರಿಂದ ಮತ್ತು ಆರೋಪಿ ಸ್ಥಾನದಲ್ಲಿದ್ದವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿರುವುದರಿಂದ ಅವರನ್ನ ಬಂಧಿಸಲು ಸಾಧ್ಯವಿಲ್ಲ, ನೀವು ಏನು ಬೇಕಾದರೂ ಮಾಡಿಕೊಳ್ಳಿರಿ ಎಂದು ಉಡಾಫೆಯಾಗಿ ಮಾತನಾಡುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ.
ಅಲ್ಲದೆ ಆರೋಪಿಯು ಪ್ರಕರಣ ರದ್ದು ಕೋರಿ ಸಲ್ಲಿಸಿದ ಅರ್ಜಿಯು ಎರಡ್ ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೆಂಟರಂದು ತಿರಸ್ಕೃತಗೊಂಡಿದೆ ಎಂದು ದಾಖಲೆ ಸಮೇತ ಬಹಿರಂಗವಾಗಿದೆ. ಆದ್ದರಿಂದ ಕೂಡಲೇ ಆರೋಪಿತನನ್ನ ಬಂಧಿಸಬೇಕು ಹಾಗೂ ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿರುವ ಮೇಘರಾಜ್ ನ್ಯಾಯಾಲಯಕ್ಕೆ ಆರೋಪಿ ಪಟ್ಟಿ ಸಲ್ಲಿಸಿ ದಲಿತ ಸಮುದಾಯಕ್ಕೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಬೇಕು. ಒಂದು ವೇಳೆ ಆರೋಪಿಯನ್ನ ಬಂಧಿಸದೆ ಹಾಗೂ ತನಿಖಾಧಿಕಾರಿಯನ್ನ ಸೇವೆಯಿಂದ ಅಮಾನತಿನಲ್ಲಿ ಇಡದಿದ್ದಲ್ಲಿ ಉಗ್ರ ಪ್ರತಿಭಟನೆಗೆ ಮುಂದಾಗಲಾಗುವುದು ಎಂದು ಭಜಂತ್ರಿ ಎಚ್ಚರಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕೂಟದ ಅಧ್ಯಕ್ಷ ಯಲ್ಲಪ್ಪ ಎಚ್, ಸಂತೋಷ್ ಘಟಕಾಂಬ್ಳೆ, ಚಂದ್ರಕಾಂತ್ ಕಲಬಾವಿ, ಹನುಮಂತ ಹರಿಜನ, ಹುನಮಂತ ಚಲವಾದಿ, ಕಿರಣ್ ಭಜಂತ್ರಿ, ಪವಿತ್ರಾ ಮೇತ್ರಿ ಉಪಸ್ಥಿತರಿದ್ದರು.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.